ಸೊ ಗೆಳೆಯರೇ, ನಾವು ಭಾರತೀಯರಿಗೆ ಎಲ್ಲಿಯವರೆಗೂ ನಮ್ಮ ಬಾಲಕ್ಕೆ ಬೆಂಕಿ ಹತ್ತೋದಿಲ್ಲ ಅಲ್ಲಿವರೆಗೂ ನಮ್ಮ ಕಣ್ಣು ತೆರೆಯುವುದಿಲ್ಲ. ಹಾಗೂ ಮತ್ತೊಮ್ಮೆ ನಾವು ಇದನ್ನ ಸಾಬೀತುಪಡಿಸಿದ್ದೇವೆ. ಅದು ಹೇಗೆ? ನಿಮ್ಮ ಸ್ಕ್ರೀನ್ ಮೇಲೆ ಸ್ವತಃ ನೀವೇ ನೋಡಿ. ಭಾರತೀಯ ವಾಯುಪಡೆಯ ಉಪಮುಖ್ಯಸ್ಥರಾಗಿರುವ AP Singh G ಅವರೇ ದೆಹಲಿಗೆ ಬಂದು ಎಲ್ಲರ ಸಮ್ಮುಖದಲ್ಲಿ ನಾವು ಸ್ವಾವಲಂಬಿ ಅಭಿಯಾನ ನಡೆಸುತ್ತಿರುವುದು ಒಳ್ಳೆಯದು, ಆದರೆ ನಾವು ಸ್ವಾವಲಂಬಿ ಆಧಾರದ ಮೇಲೆ ರಾಷ್ಟ್ರದ ಭದ್ರತೆಯನ್ನು ಅಪಾಯಕ್ಕೆ ತರಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಹಾಗೂ ಈ ಸಮಯದಲ್ಲಿ ನಾವು ಅದೇ ರೀತಿ ಮಾಡ್ತಾ ಇದ್ದೇವೆ. ಇದನ್ನು ನಂಬಿ ಗೆಳೆಯರೇ, ಈ ಹೇಳಿಕೆಯು ತುಂಬಾ ಸೀರಿಯಸ್ ಹಾಗೂ ಚಿಂತಾಜನಕವಾಗಿದೆ. ಯಾಕಂದ್ರೆ ನಮಗೆ ಶಸ್ತ್ರಾಸ್ತ್ರಗಳು ಬೇಕು ಎಂದು ವಾಯುಪಡೆಯು ದೇಶದ ಮುಂದೆ ಅಷ್ಟೇ ಅಲ್ಲದೆ ಪ್ರಪಂಚದಲ್ಲೆಲ್ಲ ಬಹಿರಂಗವಾಗಿ ಹೇಳಬೇಕಾಗಿ ಬಂದಿದೆ. ಹಾಗೂ ಸ್ವಾವಲಂಬಿ ಅಭಿಯಾನವನ್ನು ನೆಪವಾಗಿಟ್ಟುಕೊಂಡು ರಾಷ್ಟ್ರದ ಭದ್ರತೆಯನ್ನು ಪಣಕ್ಕಿಡಲಾಗುತ್ತಿದೆ. ಹಾಗಿಲ್ಲ ಅಂದ್ರೆ ಸ್ವತಃ ನೀವೇ ಹೇಳಿ, 2008ರಲ್ಲಿ ಭಾರತೀಯ ವಾಯುಪಡೆಗೆ 180 ಯುದ್ಧ ವಿಮಾನಗಳನ್ನ ಖರೀದಿಸಬೇಕಾಗಿತ್ತು. ಆ ಸಮಯದಲ್ಲಿ ನಾವು ಯುದ್ಧ ವಿಮಾನಗಳ ತೀವ್ರ ಕೊರತೆಯನ್ನ ಎದುರಿಸ್ತಾ ಇದ್ದೀವಿ. ಅದಕ್ಕಾಗಿಯೇ 180 ವಿಮಾನಗಳನ್ನ ಖರೀದಿಸಬೇಕಾಗಿತ್ತು. ಆ ಸಮಯದಲ್ಲಿ ಇದರ ಬೆಲೆಯು $4 ಬಿಲಿಯನ್ ಎಂದು ಅಂದಾಜಿಸಲಾಗಿತ್ತು. ಆದರೆ ಆಗಿದ್ದೇನು? ನಮ್ಮ ಸರ್ಕಾರವು ಫ್ರಾನ್ಸ್ನಿಂದ ಕೇವಲ 36 ರಾಫೆಲ್ ಯುದ್ಧ ವಿಮಾನಗಳನ್ನು ಖರೀದಿಸಿತ್ತು. ಹಾಗೂ ಅವರು ಈ 180 ಬೇರೆ ಸಮಯದಲ್ಲಿ ಖರೀದಿಸುವುದಾಗಿ ಹೇಳಿದರು. ಹೌದು ಗೆಳೆಯರೆ, ನಮಗೆ 180ರ ಅವಶ್ಯಕತೆ ಇತ್ತು, ಆದರೆ ನಾವು ಖರೀದಿಸಿರುವುದು ಕೇವಲ 36. ಅದರ ನಂತರ ಭಾರತ ಸರ್ಕಾರವು ಈ 180 ಸಂಖ್ಯೆಯನ್ನು ಇಳಿಸಿ 140 ಮಾಡಿ ಅಂತ ಹೇಳಿತ್ತು. ಆದರೆ ಈಗ ಈ 140ರ ಸಂಖ್ಯೆಯನ್ನು ಇಳಿಸಿ 114 ಮಾಡಲಾಗಿದೆ. ಇವತ್ತಿನ ತಾರೀಕಿನಲ್ಲಿ ಇದು ನಮ್ಮ MRFA deal ಆಗಿದೆ. ಈಗ ಇದಕ್ಕೆ 16 ವರ್ಷಗಳು ಕಳೆದಿದ್ದು ಇಲ್ಲಿಯವರೆಗೂ ಈ ಒಪ್ಪಂದವನ್ನು ಪೂರ್ಣಗೊಳಿಸಲು ನಮಗೆ ಸಾಧ್ಯವಾಗಿಲ್ಲ. ಹಾಗೂ ಅದರ ಮೇಲೆ ವಾಯುಪಡೆಯು ನಮಗೆ ಯುದ್ಧ ವಿಮಾನದ ಅವಶ್ಯಕತೆ ಇದೆ ಅಂತ ಹೇಳಿದಾಗಲೆಲ್ಲ ಅವರಿಗೆ ಏನಾದರೂ ಒಂದು ನೆಪವನ್ನ ಹೇಳಲಾಗ್ತಿತ್ತು. ಅದು ಹೆಂಗಂದ್ರೆ, ತೇಜಸ್ ಮಾರ್ಕ್ 2 ಇನ್ನೊಂದು ವೇರಿಯಂಟ್ ಬರ್ತದೆ, ಅಲ್ಲಿವರೆಗೂ ಅದರಿಂದ ಕೆಲಸ ಮಾಡಿ, ಅಥವಾ 8-9 ವರ್ಷಗಳ ನಂತರ ಎಮ್ಕಾ ಅಂತೂ ನಿರ್ಮಾಣಗೊಳ್ತದೆ, ಅದರಿಂದ ನಿಮ್ಮ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇತ್ತು. ಆದರೆ ಇದಕ್ಕೆ ವಾಯುಪಡೆಯು ಏನು ಹೇಳ್ತಾ ಇದೆ ಅಂದ್ರೆ, ಏನಿ ಎಮ್ಕಾ ಬರ್ತದೆ ಅಥವಾ ತೇಜಸ್ ಮಾರ್ಕ್ 2ನ ಹೊಸ ವೇರಿಯಂಟ್ ಬರ್ತದೆ, ಅದನ್ನ ಸೇರಿಸಿದರೂ ಕೂಡ ನಾವು 150 ಯುದ್ಧ ವಿಮಾನಗಳ ಕೊರತೆಯನ್ನ ಎದುರಿಸುತ್ತೇವೆ. ನಾವು ಅವುಗಳ ಸೇರಿಸದಿದ್ದರೆ ಆಗ ನಮಗೆ 250ರಿಂದ 300 ಯುದ್ಧ ವಿಮಾನಗಳ ಕೊರತೆ ಉಂಟಾಗ್ತದೆ. ಅದಕ್ಕಾಗಿ ವಾಯುಸೇನೆ ಈ ನೆಪಗಳಿಗೆ ಬೇಸತ್ತು ಈ ಸಂಪೂರ್ಣ ವಿಷಯವನ್ನ ಕೈಗೆತ್ತಿಕೊಂಡು ಆಕ್ರಮಣಕಾರಿ ನಿಲುವು ಅಳವಡಿಸಿಕೊಂಡಿದೆ. ಒಂದ್ ಕಡೆ ವಾಯುಪಡೆಯು ಉಪಮುಖ್ಯಸ್ಥರು ದೆಹಲಿಗೆ ಬಂದು ಬಹಿರಂಗ ಹೇಳಿಕೆ ನೀಡಿದ್ದಾರೆ, ಮತ್ತೊಂದೆಡೆ ವಾಯುಪಡೆಯು ರಕ್ಷಣಾ ಸಚಿವಾಲಯದ ಮೇಲೆ ಒತ್ತಡ ಹೇರುತ್ತಿದ್ದು, ಅಟ್ಲೀಸ್ಟ್ ಈ ಒಪ್ಪಂದದ ಅಗತ್ಯವನ್ನ ಆದಷ್ಟು ಬೇಗ ಅಪ್ರೂವ್ ಮಾಡಬೇಕೆಂದು ಕೇಳುತ್ತಿದೆ ಅಂತ ರಕ್ಷಣಾ ಮೂಲಗಳಿಂದ ವರದಿಗಳು ಬರ್ತಾ ಇವೆ. ಯಾಕಂದ್ರೆ ಅದರ ಅಪ್ರೂವಲ್ ಆದ ನಂತರವೇ ಪ್ರಪಂಚದಾದ್ಯಂತ ಎಲ್ಲ ಯುದ್ಧ ವಿಮಾನ ತಯಾರಿಕಾ ಕಂಪನಿಗಳು ಈ ಒಪ್ಪಂದದಲ್ಲಿ ಮುಂದುವರಿಯಲು ಸಾಧ್ಯವಾಗ್ತದೆ. ನಂತರ ಆ ಬಿಡ್ಗಳನ್ನು ಇಲ್ಲಿ ಅಂತಿಮಗೊಳಿಸಲಾಗುತ್ತದೆ ಮತ್ತು ಯುದ್ಧ ವಿಮಾನದ ಬೆಲೆ ಮತ್ತು ಅದರ ಸ್ಪೆಸಿಫಿಕೇಶನ್ ಪ್ರಕಾರ ಆಯ್ಕೆ ಮಾಡಲಾಗುತ್ತದೆ. ಜೊತೆಗೆ ಈ ಅಕ್ಸೆಪ್ಟೆನ್ಸ್ ಆಫ್ ನೆಸೆಸಿಟಿವಿಲ್ಲದೆ ನೀವು ಹಣಕಾಸು ಸಚಿವಾಲಯದಿಂದ ಫಂಡ್ ಅನ್ನು ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಅಂದರೆ ಈ ಒಪ್ಪಂದವನ್ನು ಪೂರ್ಣಗೊಳಿಸಲು ಇದು ಅತ್ಯಂತ ದೊಡ್ಡ ಅಡಚಣೆಯಾಗಿದೆ. ಸೊ ಆದ್ದರಿಂದ ವಾಯುಪಡೆಯು ಅಕ್ಸೆಪ್ಟೆನ್ಸ್ ಆಫ್ ನೆಸೆಸಿಟಿ ಬಗ್ಗೆ ಅತ್ಯಂತ ಆಕ್ರಮಣಕಾರಿ ನಿಲುವನ್ನು ಅಳವಡಿಸಿಕೊಂಡಿದೆ ಹಾಗೂ ಅದನ್ನ ಅಪ್ರೂವ್ ಮಾಡೇ ಇರಲಿದೆ. ಆದರೆ ನಿಮಗೆ ಆಶ್ಚರ್ಯಕರ ಒಂದು ಸಂಗತಿಯನ್ನು ಹೇಳೋದಾದ್ರೆ, ನಮ್ಮ ಸರ್ಕಾರಗಳು ಸಡಿಲವಾಗಿರ್ಲಿಲ್ಲ ಅಂದ್ರೆ 2008ರಲ್ಲಿಯೇ ಈ ಡೀಲ್ ಆಗ್ಬಿಡ್ತಿತ್ತು. ಆಗ ಈ ಡೀಲ್ ಅನ್ನ ಮಾಡಿದ್ರೆ 180 ಯುದ್ಧ ವಿಮಾನಗಳ ಬೆಲೆ 4ರಿಂದ 5 ಬಿಲಿಯನ್ ಡಾಲರ್ ಆಗ್ತಿತ್ತು. ಆದ್ರೆ ಈಗ 2024ರಲ್ಲಿ ಒಂದು ಅಂದಾಜಿನ ಪ್ರಕಾರ ಇದರ ಬೆಲೆ 20 ಬಿಲಿಯನ್ ಡಾಲರ್ ಆಗಿರಲಿದೆ. ಅದನ್ನು ಕೂಡ 114 ಯುದ್ಧ ವಿಮಾನಗಳಿಗೆ. ಅಂದರೆ ಯುದ್ಧ ವಿಮಾನಗಳ ಒಪ್ಪಂದವನ್ನು ವಿಳಂಬಗೊಳಿಸುವ ಮೂಲಕ ನಮ್ಮದೇ ಆದ ನಷ್ಟವನ್ನ ಉಂಟು ಮಾಡಿದ್ದೇವೆ. ಈಗ ನಮ್ಮ ಯುದ್ಧ ವಿಮಾನಗಳ ಸಂಖ್ಯೆಯು ಕಡಿಮೆ ಇರಲಿದೆ ಹಾಗೂ ಅದರ ಜೊತೆಗೆ ಅದರ ವೆಚ್ಚವು 2 ಪಟ್ಟರಷ್ಟು ಅಲ್ಲ, 4 ಪಟ್ಟರಷ್ಟು ಹೆಚ್ಚಾಗಲಿದೆ. ಆದರೆ ನಿಮ್ಗೆ ಹೇಳೋದಾದ್ರೆ ಈ 114 ಫೈಟರ್ ಏರ್ಕ್ರಾಫ್ಟ್ ಡೀಲಿಂದ ಕೆಲಸ ನಡೆಯೋದಿಲ್ಲ. ಇದರೊಂದಿಗೆ ನಮಗೆ ಕನಿಷ್ಠ 2 ಫ್ಲೀಟ್ ಸ್ಟೆಲ್ತ್ ಫೈಟರ್ ಏರ್ಕ್ರಾಫ್ಟ್ಗಳು ಬೇಕಾಗ್ತವೆ. ಯಾಕಂದ್ರೆ ಈಗ ಎಮ್ಕಾ ನಿರ್ಮಾಣಕ್ಕೆ ಸ್ವಲ್ಪ ಸಮಯ ಅಂತೂ ತೆಗೆದುಕೊಳ್ತದೆ. ಯಾಕಂದ್ರೆ ಸರ್ಕಾರವು ಅದರ ಫಂಡಿಂಗ್ ಅನ್ನ ವಿಳಂಬಗೊಳಿಸಿದೆ. ಈ ಕಾರಣದಿಂದಾಗಿ ನಿಮಗೆ ಅದರಲ್ಲಿ 1 ವರ್ಷ ಡಿಲೇ ನೋಡೋದಕ್ಕೆ ಸಿಗಲಿದೆ. ಹಾಗೂ ಈ ಕಾರಣದಿಂದಾಗಿ ಚೀನಾದೊಂದಿಗೆ ಸ್ಪರ್ಧಿಸಲು ನಾವು F-35 ಅಥವಾ ಸುಖೋಯ್ Su-57ನ ಕನಿಷ್ಠ 1 ಅಥವಾ 2 ಸ್ಕ್ವಾಡ್ರನ್ಗಳನ್ನು ಖರೀದಿಸಬೇಕಾಗ್ತದೆ. ಅಂದರೆ ಸುಮಾರು 36ರಿಂದ 40 ಯುದ್ಧ ವಿಮಾನಗಳನ್ನು ಖರೀದಿಸಬೇಕು. ಯಾಕಂದ್ರೆ ಚೀನಾವು ನೀವು ಯಾವಾಗ ಎಮ್ಕಾ ತಯಾರು ಮಾಡಿ ವಾಯುಪಡೆಗೆ ಸೇರಿಸ್ತೀರಿ, ನಮ್ಮ ಮೇಲೆ ಯಾವಾಗ ದಾಳಿ ಮಾಡ್ತೀರಿ ಅಂತ ತನ್ನ ಕೈ ಕಟ್ಟಿ ಕೂತ್ಕೊಂಡು ಕಾಯುವುದಿಲ್ಲ. ಅದು ತನ್ನದೇ ಆದ ತಂತ್ರವನ್ನ ಮಾಡ್ತದೆ. ಹಾಗೂ ನೀವು ಎಲ್ಲಕ್ಕಿಂತ ದುರ್ಬಲರಾದಾಗ ನಿಮ್ಮ ಮೇಲೆ ಅದು ದಾಳಿ ಮಾಡ್ತದೆ. ಅದಕ್ಕಾಗಿಯೇ ನಾವು 36 ರಾಫೇಲನ್ನು ಖರೀದಿಸಿದ ರೀತಿಯಲ್ಲಿಯೇ ಕನಿಷ್ಠ 2 ಸ್ಕ್ವಾಡ್ರನ್ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನ ಖರೀದಿಸುವ ಅವಶ್ಯಕತೆ ಇದೆ. ಸೊ ಗೆಳೆಯರೆ, ಭಾರತವು ಆದಷ್ಟು ಬೇಗ ತಮ್ಮ ವಾಯುಪಡೆಯಲ್ಲಿ F-35 squadron ಅನ್ನ ತಗೊಂಡ್ ಬರ್ಬೇಕಾ ಅಥವಾ Su-57 squadron ಅನ್ನ ತಗೊಂಡ್ ಬರ್ಬೇಕಾ ಅನ್ನೋದರ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.